ವೀಕ್ಷಕರೇ ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ ಇವತ್ತಿನ ಕಾರ್ಯಕ್ರಮ ಮಂಡೇರು ಸಕಲೇಶ್ಪುರದಲ್ಲಿ ಕೆಂಪೇಗೌಡರ ಪ್ರತಿಮೆ ಅನಾವರಣ ಆಗಿದೆ ಬರಂಪೂರ್ಜ ಸ್ವಾಮೀಜಿಯವರು ಮೊನ್ನೆ ಕಾರ್ಯಕ್ರಮ ಆಗಿದ್ರು ನೀವು ಬಂದು ಒಂದು ಬಾರಿ ಪ್ರತಿಮೆಗೆ ಹಾರ ಹಾಕಿ ಹೋಗೋದು ಸೂಕ್ತ ಅಂತೇಳಿ ನನಗೆ ಮನವಿ ಮಾಡಿದ್ದು ಅದರ ಹಿನ್ನೆಲೆಯಲ್ಲಿ ಇವತ್ತೇನು ಬಂದಿದೆ ಯಾಕೆಂದರೆ ಹಾಸನದಲ್ಲಿ ಕಾರ್ಯಕ್ರಮ ಇದೆ ಇವತ್ತು ಅಫಿಷಿಯಲ್ ಪ್ರೋಗ್ರಾಮು ನಾನು ಹಿಂದೆ ನಮ್ಮ ಪ್ಯಾರಾಮಿಲಿಟ್ರಿ ನಮ್ಮ ಏನು ಒಂದು ಸಹ ಇವರಿದ್ದಾರೆ ಸಿಬ್ಬಂದಿಗಳು ಅವ್ರು ಬರಲೇಬೇಕು ಅಂತ ಹಿಂದಿನಿಂದ ಎರಡು ಮೂರು ಬಾರಿ ಸಮಯ ನಿಗದಿ ಮಾಡಿ ಬರಲಿಕ್ಕಾಗಿರಲಿಲ್ಲ ಇವತ್ತು ಸಮಯ ಕೊಟ್ಟಿದ್ದೆ ಆರೋಗ್ಯದ ಕೆಲವು ಸಮಸ್ಯೆಗಳಿದ್ದರು ಇವತ್ತು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಂದಿದ್ದೆ ಸರಿ ಮೈಸೂರು ಗಲಭೆ ಪ್ರಕರಣ ತನಿಖೆ ಬಗ್ಗೆ ಏನು ಹೇಳ್ತೀರ ನನಗೆ ಮೈಸೂರು ಗಲಭೆ ಬಗ್ಗೆ ಹೆಚ್ಚಿನ ಒಂದು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಡೋದಕ್ಕಿಂತ ಹೆಚ್ಚಾಗಿ ಏಕೆಂದರೆ ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳಿದೆ ಮೈಸೂರಿನ ಗಲಭೆ ಪ್ರಾರಂಭ ಆಗಿದ್ದು ಮಾಧ್ಯಮದಲ್ಲಿ ನಾನು ಗಮನಿಸಿರ್ತಕ್ಕಂಥ ಯಾರೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ ಕೆಲವರಿಗೆ ಅವೇಳನಕಾರಿಯಾದಂಥ ಪೋಸ್ಟ್ ಅದು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೊಂದು ಸಮಾಜದವರು ಏನೋ ಒಂದು ದೊಡ್ಡ ಮಟ್ಟದ ಗುಂಪನ್ನು ಸೇರಿಸಿ ತೋರಾಟಗಳು ಸರ್ಕಾರದ ಅಧಿಕಾರಿಗಳ ವಾಹನಗಳ ಮೇಲೆ ಕಲ್ಲು ತೋರಾಟ ಒಂದು ಅಶಾಂತಿಯ ವಾತಾವರಣ ಉಂಟು ಮಾಡಲಿಕ್ಕೆ ಏನು ಹೊರಟಿದ್ರು ಅದರ ಹಿನ್ನೆಲೆಯಲ್ಲಿ ಈಗ ರಾಜಕೀಯ ಪ್ರಾರಂಭ ಆಗಿದೆ ನಾನು ಒಂದು ಹೇಳ್ತಕ್ಕಂಥದ್ದು ರಾಜಕಾರಣಿಗಳಿಗೆ ಇವತ್ತು ರಾಜ್ಯ ಯಾವ ಪರಿಸ್ಥಿತಿಯಲ್ಲಿ ನಾವು ಹೋಗ್ತಾ ಇದ್ದೇವೆ ಅದನ್ನು ಸ್ವಲ್ಪ ಗಮನ ಕೂಡ ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ ಅದಕ್ಕೆ ಹೆಚ್ಚಿನ ಆದ್ಯತೆ ಕೊಡೋದು ನಾನು ಗಮನಿಸಿದೆ ಈ ವರ್ಷ ರಾಜ್ಯ ಸರ್ಕಾರದ ತೆರಿಗೆ ಸಂಗ್ರಹ ಒಂದು ಲಕ್ಷದ ಎಂಬತ್ತೊಂಬತ್ತು ಸಾವಿರ ಕೋಟಿ ಸಂಗ್ರಹದ ನಿರೀಕ್ಷೆ ಇಟ್ಟಿದ್ರು ಈಗ ಇನ್ನೂ ಹದಿನೈದು ಸಾವಿರ ಕೋತ ಆಗಬಹುದು ತೆರಿಗೆ ಸಂಗ್ರಹದಲ್ಲಿ ಅದಕ್ಕೆ ಆ ಸಂಗ್ರಹವನ್ನು ಯಾವ ರೀತಿ ಹಣ ತುಂಬಿಸ್ಬೇಕು ಅನ್ನೋದಕ್ಕೆ ಅದೇಂಥವೋ ನನಗೆ ಗೊತ್ತಿಲ್ಲ ಅದು ಸಿ ಎಲ್ ಸೆವೆನೋ ಸಿ ಎಲ್ ಟೂನೋ ಏನೋ ಒಂದು ಐನೂರು ಹಿಂದಲಿಂದ ತೊಂಬತ್ತೆರಡರಿಂದನೋ ಕೊಟ್ಟಿಲ್ಲ ಅದನ್ನಾಗಿ ಕೊಡೋದ್ರ ಮುಖಾಂತರ ಸರ್ಕಾರದ ಖಜಾನೆ ತುಂಬಿಸ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಅಧಿಕಾರಿಗಳ ಜೊತೆ ಚರ್ಚೆ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ವರದಿ ನೋಡಿದೆ ಎಲ್ಲ ರೀತಿಯ ದರಗಳನ್ನು ಏರಿಕೆ ಮಾಡಿ ಯಾವುದೇ ರೀತಿಯ ಒಂದು ಸಂಗ್ರಹದಲ್ಲಿ ಯಶಸ್ಸು ಕಾಣಿದೆ ಇವತ್ತು ರಾಜ್ಯದ ನಾನಾ ಭಾಗದಲ್ಲಿರ್ತಕ್ಕಂಥ ಸಮಸ್ಯೆಗಳಿಗಿಂತ ಹೆಚ್ಚಾಗಿ ಶುಲ್ಲಕವಾದಂತಹ ರಾಜಕೀಯದ ಬೆಳವಣಿಗೆಗೆ ಪ್ರಾಶಸ್ತ್ಯತೆ ಇದೆ ಯಾವ ಪಕ್ಷದಲ್ಲಿ ಯಾರನ್ನ ನಾಯಕರು ಮಾಡ್ಕೊಂಡ್ರೇನು ಯಾರನ್ನ ತೆಗೆದ್ರೇನು ಅದೆಲ್ಲ ಇವತ್ತು ಬೇಕಾಗಿರೋದು ರಾಜ್ಯಕ್ಕೆ ಇವತ್ತು ನೀವು ಇಲ್ಲೇ ಹಾಸನ ಜಿಲ್ಲೆನಲ್ಲಿ ಎಷ್ಟು ಜನ ಈಗ ಆನೆ ತುಳುತಾ ಸಾತ್ತಿದ್ದಾರೆ ಇದರ ಬಗ್ಗೆ ಏನಾದರೂ ಸರ್ಕಾರ ಗಂಭೀರವಾಗಿ ತಗೊಂಡಿದ್ದಾರೆ ಅರಣ್ಯ ಇಲಾಖೆ ಮಂತ್ರಿಗಳು ಹೇಳುತ್ತಾರೆ ಅದು ಎಂಥದ್ದು ರೈಲ್ವೆ ಬ್ಯಾರಿಕೇಡ್ ಹಾಕ್ತೀವಿ ಈಗಾಗಲೇ ಅರವತ್ತೈದು ಪರ್ಸೆಂಟ್ ಕೆಲಸ ಮುಗಿಸ್ಬಿಟ್ಟಿದ್ದೀವಿ ಅಂತ ಹೇಳ್ತಾರೆ ಆ ಅರವತ್ತೈದು ಪರ್ಸೆಂಟ್ ಬ್ಯಾರಿಕೇಡ್ ಹಾಕಿದ್ದು ನಾನು ಹದಿನೆಂಟರಲ್ಲಿ ಕೊಟ್ಟು ದುಡ್ಡಲ್ಲಿ ಅದಾದ ಮೇಲೆ ಎಲ್ಲಿಂದ ಕೊಟ್ಟರು ಏನೂ ಕೆಲಸವೇ ಆಗಲಿಲ್ಲ ಎಲ್ಲ ಇಡೀ ರಾಜ್ಯದಲ್ಲಿ ಇವತ್ತು ಹೇಳ್ತಾ ಹೋದ್ರೆ ಹಲವಾರು ವಿಷಯ ಹೇಳ್ಬೋದು ಈಗ ಬೆಂಗಳೂರಿನ ಮೆಟ್ರೋ ದರ ಜನಸಾಮಾನ್ಯರ ಮೇಲೆ ಹೊರೆಯದು ಈ ರೀತಿ ಪ್ರತಿದಿನ ಯಾವುದೋ ಇದು ಗ್ಯಾರಂಟಿ ಕಾರ್ಯಕ್ರಮಗಳಿಗೆ ಹಣ ತುಂಬಿಸ್ಕೊಳ್ಲಿಕ್ಕೆ ಅಭಿವೃದ್ಧಿ ಅಂತೂ ಇಲ್ವೇ ಇಲ್ಲ ಸತ್ತೋಗಿದೆ ರಾಜ್ಯದಲ್ಲಿ ಸರ್ಕಾರ ಇದೆ ಅಂತಕ್ಕಂಥದ್ದೇ ಜನ ಮರಿತಾ ಇದ್ದಾರೆ ಈಗ ಆ ಪರಿಸ್ಥಿತಿಲಿ ಇದ್ದೇವೆ ಇದನ್ನು ನಾವು ಹೆಚ್ಚಿನ ಆದ್ಯತೆ ಕೊಡಬೇಕಾಗಿದೆ ಅನ್ನೋದು ನನ್ನ ಅಭಿಪ್ರಾಯ ಹೀಗಾಗಿ ನಿಮ್ಮ ಕೆ ಪಿ ಎಸ್ ಸಿ ಇದೇ ಸರ್ಕಾರ ಸಿದ್ದರಾಮಯ್ಯರ ಸರ್ಕಾರವೇ ಎರಡು ಸಾವಿರದ ಹದಿನಾಲ್ಕರಲ್ಲಿ ಯಾವುದೋ ಒಂದು ಕೆ ಪಿ ಸಿಯ ನೇಮಕಾತಿ ವಿಷಯದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಯಿತು ಕೆ ಪಿ ಎಸ್ ಸಿಲು ದೊಡ್ಡ ಕರಮಕಾಂಡ ಅಂತ ಹೇಳಿ ಯಾವುದೊಂದು ಮೈತ್ರಿ ಅಂತ ಹೆಣ್ಣು ವಿಷಯದಲ್ಲಿ ಅದು ಒಂದು ಹೆಣ್ಣುಮಗಳಿಗೋಸ್ಕರವಾಗಿ ಮುನ್ನೂರ ಎಪ್ಪತ್ತು ಯುವಕರ ಜೊತೆ ಚಲಾಟಾಡೋದ್ರು ಹೆಣ್ಮಕ್ಳು ಯುವಕರ ಜೊತೇನಲ್ಲಿ ಈ ಸರ್ಕಾರ ಇವತ್ತು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬಂದಿದ್ದೇವೆ ಕೆ ಪಿ ಎಸ್ ಸಿ ಪರಿಸ್ಥಿತಿ ಏನಾಗಿದೆ ಒಂದೇ ಒಂದು ಉದ್ಯೋಗ ಕೆ ಪಿ ಎಸ್ ಸಿಲಿ ಆಗಲಿಲ್ಲ ಹದಿನಾಲ್ಕು ಜನನೋ ಹದಿನೈದು ಜನನೋ ಹದಿನಾರು ಜನನೋ ಕೆ ಪಿ ಸಿನಲ್ಲಿ ಮೆಂಬರ್ಸ್ ಮಾಡ್ಕೊಂಡು ಏನು ಸುಧಾರಣೆ ತಂದ್ರಿ ಮುಖ್ಯಮಂತ್ರಿ ಕೇಳಲಿಕ್ಕೆ ಬಯಸ್ತೀನಿ ಇವತ್ತು ಉದ್ಯೋಗ ಇಲ್ಲ ಕೆ ಪಿ ಎಸ್ ಸಿ ಇವತ್ತು ನಾವೇನು ದೊಡ್ಡ ಸುಧಾರಣೆ ತರ್ತೀವಿ ಓಟ ವರದಿ ಅನುಷ್ಠಾನಕ್ಕೆ ತರ್ತೀವಿ ಅಂತೆಲ್ಲ ಹೇಳಿದ್ರಲ್ಲ ಕೆ ಪಿ ಎಸ್ ಸಿ ಒಂದು ಎಕ್ಸಾಮಿನೇಟ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಯುವಕರ ಜೊತೆಲಿ ಚಲಾಟಾಡ್ತಾ ಇದ್ದೇವೆ ಯಾರಿಗೂ ಇದ್ರ ಬಗ್ಗೆ ಚಿಂತನೆ ಇಲ್ಲ ಇವತ್ತು ಈ ಸರ್ಕಾರದಲ್ಲಿ ಅದರಿಂದ ಮೊದಲು ಇದೆಲ್ಲದರ ಬಗ್ಗೆ ಗಮನ ಕೊಡಿ ಆಮೇಲೆ ಮುಂದೆ ಬೇರೆ ವಿಷಯ ಚರ್ಚೆ ಮಾಡಿ ನಿಮ್ದು ಏನು ವರದಿ ರೆಡಿ ಇದೆ ಅಂತೀರಿ ಅದರಲ್ಲಿ ನಮ್ದೇನು ತಕರಾರ ಇಲ್ಲ ಅದರಲ್ಲಿ ನಿಮ್ಮ ಲೋಕಾಯುಕ್ತ ಪೊಲೀಸ್ ಇಲಾಖೆ ಇವತ್ತೇನಿದೆ ತನಿಖೆ ವರದಿ ಕೊಡಲಿಕ್ಕೆ ಜವಾಬ್ದಾರಿ ಕೊಟ್ಟಿದ್ದಾರೆ ಅವ್ರಿಗೆ ನೀವು ಇದಕ್ಕಿಂತಲೂ ಹೆಚ್ಚಿನ ನಿರೀಕ್ಷೆನ ಇಟ್ಕೊಳ್ಳಾಗಿಲ್ಲ ಏನು ಹೆಚ್ಚಿನ ನಿರೀಕ್ಷೆ ನೀವೇನು ಇಟ್ಕೊಳ್ಳೇಬೇಡಿ ಯಾಕೆ ನೋಡಿ ನನ್ನ ವಿಷಯದಲ್ಲಿ ತಗೊಳ್ಳಿ ಸಾವಿರದ ಒಂಬೈನೂರ ಎಂಬತ್ತ್ಮೂರು ಎಂಬತ್ನಾಲ್ಕು ಎಂಬತ್ತೈದು ನಾನು ಚಿತ್ರರಂಗದಲ್ಲಿ ಹಂಚಿಕೆದಾರನಿದ್ದಾಗ ನಲವತ್ತೈದು ಎಕರೆ ಭೂಮಿ ಖರೀದಿ ಮಾಡಿದೆ ಸಾವಿರದ ಒಂಬೈನೂರ ಎಂಬತ್ತೈದು ಅದಿಂತದ್ದು ನನ್ನ ಭೂಮಿ ನಾನೇನೋ ಇನ್ನೂರು ಎಕರೆನೋ ಮುನ್ನೂರು ಎಕರೆನೋ ಅದೆಷ್ಟೋ ಎಕರೆ ಲಪಟಾಯಿಸ್ಬಿಟ್ಟಿದ್ದೀವಿ ಅಂತೇಳಿ ಇವತ್ತು ಎಸ್ ಐ ಟಿ ರಚನೆ ಐದು ಜನ ಒಬ್ಬ ರೀಜನಲ್ ಕಮಿಷನ್ರು ಒಬ್ಬ ಡಿ ಎಲ್ ಆರೋ ಯಾರೋ ಇನ್ನೊಬ್ಬ ಡಿ ಡಿ ಎಲ್ ಆರೋ ಐದು ಜನ ಎಸ್ ಐ ಟಿ ಕಮಿಟಿ ನನ್ನೇ ನನ್ನ ತೋಟಕ್ಕೆ ಹೋಗ್ಬೇಕು ಅಂತಾರೆ ನನಗೆ ಬಂದು ಇನ್ಫಾರ್ಮೇಷನ್ನು ಒಂದು ಸರ್ವೆ ಮಾಡಬೇಕಾದ್ರೆ ಒಂದು ನೋಟಿಸ್ ಕೊಡಬೇಕಲ್ಲ ಅದೇನೋ ಕೋರ್ಟಲ್ಲಿ ಏನೋ ಪ್ರತಿನಿತ್ಯ ನಡೀತಾ ಇದೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಸಂಬಂಧಿಕರು ಅಂತ ಅಲ್ಲಿ ಕೋರ್ಟಲ್ಲಿ ರಿಯಾಕ್ಷನ್ ಇದೆ ನಾನು ಅವ್ರ ರಿಯಾಕ್ಷನ್ ಬಗ್ಗೆ ಚರ್ಚೆ ಮಾಡಲ್ಲ ದಾಖಲಾತಿಗಳು ಯಾರು ನೋಡಿದ್ದೀರಿ ಎಂಬತ್ತೈರಿಂದ ನಡೀತಾ ಇದೆ ಇದು ಕಷ್ಟಪಟ್ಟು ಸಂಪಾದನೆ ಮಾಡಿ ಖರೀದಿ ಮಾಡಿರೋ ಭೂಮಿ ಇಲ್ಲ ಅಲ್ಲೇನು ರೆಸಾರ್ಟ್ ಮಾಡಿಲ್ಲ ತೆಂಗಿನ ಗಿಡ ಅಡಿಕೆ ಗಿಡ ಹಾಕಿದ್ದೀನಿ ನಲವತ್ತು ವರ್ಷದಿಂದ ನನ್ನ ಇದೆ ಇವತ್ತು ವಿರೋಧ ಪಕ್ಷಗಳನ್ನು ಬಗ್ಗೆ ಬಡಿತೀವಿ ಅಂತ ಹೆದರ್ಸ್ಲಿಕ್ಕೆ ಆಗುತ್ತಾ ನನ್ನನ್ನು ಸರ್ಕಾರ ಕೇಳ್ತೀನಿ ನನ್ನೇ ಅದೇ ಪೊಲೀಸ್ ಫೋರ್ಸು ಎಲ್ಲರನ್ನು ತಗೊಂಡು ಹೋಗಬೇಕು ಅಂತ ನಿರ್ಧಾರ ಮಾಡಿ ನಾನು ಕೇಳಿದೆ ಅಲ್ಲಪ್ಪ ಇಂಟರ್ನ್ಯಾಷನಲ್ ಸರ್ವೇಯರ್ನ ಯಾರಾದರೂ ಕರೆಸ್ಕೊಂಬಿಡಿ ಆ ಭೂಮಿಲಿ ಏನಾದರೂ ಒತ್ತು ತಗೊಳ್ರಪ್ಪ ನೀವು ನನಗೆ ನೋಟಿಸೇ ಕೊಡದೆ ನನ್ನ ಪ್ರಾಪರ್ಟಿ ನನ್ನ ಪ್ರಾಪರ್ಟಿ ನೀವು ಹೆಂಗೆ ಒಳಗಡೆ ಬರ್ತೀರಪ್ಪ ಅಂತ ಕೇಳಿದ್ರೆ ಕೆಲವು ಅಧಿಕಾರಿಗೆ ಅವ್ರು ಹೇಳಿದ್ರು ತ ಒಪ್ಕೊಂಡ್ರು ಸರ್ ನೋಟಿಸ್ ಕೊಡೋದೆ ಬರ್ಲಿಕ್ಕಾಗಲ್ಲ ಸರ್ ನೀವು ಹೇಳಿದ ಸತ್ಯ ಇದೆ ಏನು ಮಾಡೋದು ನಮ್ಗೆ ಸುಪರ್ದಿರಲಿಲ್ಲ ಮೇಲ್ನೋವು ಒತ್ತಡ ಇದು ಸಿದ್ದರಾಮಯ್ಯವ್ರು ಆಡ್ತಾ ಟಾರ್ಗೆಟ್ ಏನು ಟಾರ್ಗೆಟು ಮಾಡೋಕ್ಕಾಗಲ್ಲ ಯೂಬ್ಲೆಟ್ ವಾಚ್ ಅದು ಯಾವುದಾದ್ರೂ ಡೂಪ್ಲಿಕೇಟ್ ತಗೊಂಡೋಗಿ ವಿಧಾನಸೌಧದಲ್ಲಿ ಇರಲಿಲ್ವ ಇಂಥವ್ರು ನನ್ನ ಟಚ್ ಮಾಡೋಕ್ಕಾಗತ್ತಾ ನೋಡ ಬನ್ನಿ ಸಿದ್ದರಾಮಯ್ಯ ನನಗೆ ಐದು ವರ್ಷ ಇರುತ್ತರೋ ನವಂಬರ್ ಹೋಗುತ್ತೋ ನನಗೆ ಸಂಬಂಧ ಇಲ್ಲ ಹೇಳದ್ನಲ್ಲ ಸರ್ಕಾರದ ಖಜಾನೆ ತುಂಬಿಸ್ರುಪಾ ಜನಗಳ ಕಷ್ಟ ಸುಖ ನೋಡಿ ಈಗ ಅಧಿಕಾರ ಅಧಿಕಾರಕ್ಕೆ ಸರ್ ರಾಜ್ಯ ಜನರಿಗೆ ನಾನು ಅದನ್ನೇ ಹೇಳ್ತಾ ಇರೋದು ಬ್ರದರ್ ಇದಕ್ಕೆ ಪ್ರಾಶಸ್ತ್ಯ ಬೇಕಿಲ್ಲ ಯಾರೋ ಡೆಲ್ಲಿ ಹೋದರಂತೆ ಹೈಕಮ್ಯಾಂಡ್ ನೋಡಿದ್ರಂತೆ ಇನ್ಯಾರೋ ಓದ್ರಂತೆ ಯಾರು ನಾನು ನೋಡಿದ್ರಂತೆ ಇದು ನನಗೆ ಆದ್ಯತೆ ಅಲ್ಲ ಅವರವ್ರ ಪಕ್ಷದ ನಿರ್ಧಾರಗಳದು ಅದು ಅವರು ಇರೋರನ್ನೇ ಮುಂದುವರ್ಸ್ಕೊಳ್ತಾರೋ ಇಲ್ಲ ಇನ್ನೂ ಹತ್ತು ವರ್ಷ ಅವ್ರನ್ನೇ ಮುಂದುವರೆಸ್ತಾರೋ ಯಾಕೆಂದರೆ ಐತಿಹಾಸಿಕವಾದ ದಾಖಲೆ ನಿರ್ಮಾಣ ಆಗ್ಬೇಕಲ್ಲ ದೇವರಾಜ್ ಹರಿಸೋ ನಂತರ ಏನು ನೋಡ್ತಾ ಇದ್ದೀನಲ್ಲ ಸುದ್ದಿವಾಹಿನಿಗಳಲ್ಲಿ ದಾಖಲೆ ನಿರ್ಮಾಣ ಮಾಡಲಿಕ್ಕೆ ಏನು ಹತ್ತು ವರ್ಷ ಸಂಪೂರ್ಣಗೊಳಿಸ್ಬೇಕು ಅಂತ ಪಾಪ ಕೆಲವರು ಮಂತ್ರಿಗಳು ಹೇಳ್ತಾರೆ ದಾಖಲೆ ಮಾಡಿ ಎಲ್ಲ ಮಾಡ್ಕೊಂಡು ಯಾರು ಹತ್ತು ವರ್ಷ ಇನ್ನೊಂದು ಐದು ವರ್ಷ ಮುಂದೆ ಓದ್ಕಂಬರ್ ಅವ್ರ ಲೀಡರ್ಶಿಪ್ಪಲ್ಲೇ ಹೋಗಿ ನನಗೇನು ನನಗೇನು ಸಂಬಂಧ ಸರ್ ರಾಜಣ್ಣವರು ಹಾಸನ ಜಿಲ್ಲಾ ಉಸ್ತುವಾರಿ ಬೇಡ ಅಂತ ನನಗದೆಲ್ಲ ಸಮ ಸರ್ಕಾರದಲ್ಲಿ ಯಾರಿಗೆ ಯಾರಿಗೆ ಎಲ್ಲಿ ಉಸ್ತುವಾರಿ ಕೊಡಬೇಕು ಯಾರಿಗೆ ಜವಾಬ್ದಾರಿ ಕೊಡಬೇಕು ಅವರು ತೀರ್ಮಾನ ಮಾಡ್ತಾರೆ ಅದ್ರ ಬಗ್ಗೆ ನಾನೇ ಅದಕ್ಕೆ ಉತ್ತರ ಕೊಡ್ತೀನಿ ನಾನು ಮೊನ್ನೆನೂ ಸಹ ಸಿವಿಲ್ ಏವಿಯೇಷನ್ ಮಿನಿಸ್ಟ್ರ್ ಜೊತೆಯಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದೀನಿ ಎಂ ಬಿ ಪಾಟೀಲ್ದ್ರಿಗೂ ಮಾತಾಡಿದ್ದೇನೆ ಇದು ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷದ ದೇವೇಗೌಡರ ಕನಸು ಒಂದು ರೈತರ ಬೆಳೀತಕ್ಕಂಥ ಬೆಳೆನ ವಿದೇಶಕ್ಕೆ ಸಾಧಿಸಲಿರ್ತಕ್ಕಂಥದ್ದಕ್ಕೆ ಒಂದು ಏರ್ ಕಾರ್ಗೋ ಫೆಸಿಲಿಟೀಸ್ಗಳಾಗಬೇಕು ಅನ್ನೋದು ಅವರ ಚಿಂತನೆ ಅದು ಹಾಗೇ ಆಮೇಲೆ ಗತ್ತಿನಲ್ಲಿ ಹೋಗ್ತಾ ಇದ್ದೆ ಬಟ್ ಆದಷ್ಟು ಬೇಗ ಮುಗಿಸ್ಬೇಕು ಅಂತ ಹೇಳಿ ಎಂ ಬಿ ಪಾಟೀಲ್ರು ಮೊನ್ನೆ ಡೆಲ್ಲಿಗೆ ಬಂದಾಗ ಅವ್ರಿಗೂ ಮನವಿ ಮಾಡಿದ್ದೇನೆ ಸಿವಿಲ್ ಏವಿಯೇಷನ್ ಮಿನಿಸ್ಟ್ರಿಗೂ ಮಾತಾಡಿದ್ದೇನೆ ಒಂದು ಜಾಯಿಂಟ್ ಸಭೆನೂ ಕರೆದಿ ಅಂತ ರಿಕ್ವೆಸ್ಟ್ ಮಾಡಿ ಈಗ ರೇವಣ್ಣವರು ಈ ಹಿಂದೆ ಈ ವಿಮಾನ ನಿಲ್ದಾಣದ ಬಗ್ಗೆ ಸರ್ಕಾರದಲ್ಲಿ ನಾನು ಏನು ನಿರೀಕ್ಷೆ ಇಟ್ಟಿಲ್ಲ ಹಿಂದಿನ ಸರ್ಕಾರದಲ್ಲೂ ಅದು ಏನೇನು ತೀರ್ಮಾನಗಳು ಮಾಡ್ಕೊಂಡ್ರು ಅವೆಲ್ಲ ಭಾಗ ರಾಜಕೀಯಕ್ಕೆ ಬೇಕಿಲ್ಲ ಜನಗಳಿಗೆ ಅನುಕೂಲ ಆಗಬೇಕು ಅದರ ಬಗ್ಗೆ ಸರ್ಕಾರ ತೀರ್ಮಾನ ಮಾಡಿ